ಹಾಯ್, ಹಲೋ, ನಮಸ್ಕಾರ, ಎಲ್ರಿಗೂ ನಮಸ್ಕಾರ. Welcome to Ashwini Anil YouTube ಚಾನಲ್ಗೆ. ನಾನಿವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡಬೇಕು, ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕಂತ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ನಿಮ್ಮ ಟೂ ಟು ಒಂದು 3 ಮಿನಿಟ್ಸ್ ನಿಮ್ಮ ಟೈಮ್ನ ಇಟ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಏನೋ ನಾನು ನಿಮಗೆ ಎಲ್ಲರ ಜೊತೆನೂ ಹಂಚ್ಕೋಬೇಕಂತ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ರೀಸೆಂಟ್ಲಿ ನನಗೆ ಒಂದು ಸಡನ್ನಾಗಿ, ಅಂದರೆ ನನ್ನ ಫ್ರೆಂಡ್ ಒಬ್ಬರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿಬಿಟ್ಟು ಏನೋ ಒಂದು ಹೆಲ್ತ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾಯಿದ್ವಿ. ಏನಂದರೆ, ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಒಬ್ರದ್ದು ಪಾಪು 4 ಇಯರ್ಸ್ದು ಇದು ಏನು ಕ್ಯಾನ್ಸರ್ ಆಗಿ ತೀರಿ ಹೋಯಿತು ಮಗು, ಇಲ್ಲೇ ಬೆಂಗಳೂರಲ್ಲೇ. ಅದನ್ನು ಕೇಳಿಬಿಟ್ಟು ನನಗಂತೂ ಒಂದು 2 ಟು 3 ಡೇಸು ಹೆಂಗಾಗಿದೆ ಅಂದರೆ, ರಾತ್ರಿ ಎಲ್ಲ ಅದೇ ನೆನಪು ನನಗೆ, ಮಲಗಿದ್ರು, ಕುಂತ್ರು, ನಿಂತರು. ಯಾಕಂದರೆ ನನ್ನ ಮಗನೂ ಅದೇ ಏಜಲ್ಲೇ ಇರೋದು, ಅಂದರೆ 6 ಟು 7 ಇಯರ್ಸು. ನಾನು ಇದನ್ನು ಯಾಕೆ ಹಂಚ್ಕೋತಾ ಇದ್ದೀನಂದರೆ, ಇವಾಗ ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳು, ವರ್ಕಿಂಗ್ ವುಮೆನ್ ಆಗಲಿ, ಹೌಸ್ ವೈಫ್ ಆಗಲಿ, ಬೆಳಗ್ಗೆ ಎದ್ದ ತಕ್ಷಣ, ಬೆಳಗ್ಗೆ ನಾವು ಬೇಗ ಎದ್ದೇಳಬೇಕು ಮಕ್ಕಳಿಗೆ ಬ್ರೇಕ್ಫಾಸ್ಟು, ಲಂಚು, ಬಾಕ್ಸ್ ಪ್ರಿಪೇರ್ ಮಾಡೋದಕ್ಕೆ. ಏನಾಗ್ಬಿಡುತ್ತೆ, ನಮಗೆ ಬೆಳಗ್ಗೆ ಟೈಮು ಅಷ್ಟೊಂದು ಸಫಿಷಿಯೆಂಟ್ ಟೈಮ್ ಸಿಗಲ್ಲ ಮಕ್ಕಳಿಗೆ ಎಲ್ಲನೂ ಪ್ರಿಪೇರ್ ಮಾಡೋದಕ್ಕಂತ ಹೇಳಿ ಇವಾಗ ಎಲ್ಲರೂ ಏನು ಮಾಡ್ತಾ ಇದ್ದಾರೆ, ಬ್ರೆಡ್ ಟೋಸ್ಟು, ಮೈದಾ ಪ್ರಾಡಕ್ಟು, ವೆಜ್ ರೋಲು, ಆಮೇಲೆ ಸ್ಯಾಂಡ್ವಿಚ್ಚು, ಈ ಥರದೆಲ್ಲ ಮಕ್ಕಳ ಬಾಕ್ಸಿಗೆ ಕಟ್ತಾ ಇದ್ದೀವಿ. ಆದರೆ ದಯವಿಟ್ಟು ಎಲ್ಲರೂ ಅದನ್ನು ಸ್ಟಾಪ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಬ್ರೆಡ್ಡಿಂದನೇ ಮೇನ್ ಮಕ್ಕಳಿಗೆ ಈ ಕಾಯಿಲೆಗಳು ಬರ್ತಾ ಇರೋದು. ಇಮ್ಯುನಿಟಿ ಪವರ್ ಇರ್ತಾ ಇಲ್ಲ, ಪದೇ ಪದೇ ಜ್ವರ, ಕೆಮ್ಮು, ಶೀತ, ಆಮೇಲೆ ಹೊಟ್ಟೆ ನೋವು, ಈ ಥರ ಬರ್ತಾ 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 ಅವ್ರಿಗೆ ಅದೇ ತಿಂತ ತಿಂತ ಯಾವುದೇ ಪ್ರೋಟೀನು ಇರಲ್ಲ, ಫ್ರೂಟ್ಸ್ ತಿನ್ನಲ್ಲ. ಅಂದರೆ ನಾವು ಫ್ರೂಟ್ಸು ಕಟ್ತೀವಿ ಬಾಕ್ಸಿಗೆ. ಸಪೋಸ್ ಎಲ್ಲರೂ ನೀವು ಅನ್ಬೋದು, ಏನು ನಿಮ್ಮ ಮಕ್ಕಳಿಗೆ ನೀವು ಕಟ್ಟಲ್ವಾ ಅಂತೇಳಿ. ನಾವು ಆ ತಪ್ಪನ್ನು ಮಾಡಿದ್ದೀವಿ. ಅದೇ ಆ ತಪ್ಪನ್ನು ಇನ್ನು ಮುಂದೆ ಎಲ್ಲರೂ ಮಾಡೋದು ಬೇಡ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಬ್ರೆಡ್ ಜಾಮು, ಮೈದಾ ಪ್ರಾಡಕ್ಟ್ಸು, ನೂಡಲ್ಸು, ಈ ಥರ ಎಲ್ಲ ಮಕ್ಕಳಿಗೆ ಬಾಕ್ಸ್ಗೆ ಕಟ್ಕೊಡೋದು ಬಂದ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಈವನ್ ದೊಡ್ಡವರು ತಿನ್ನಬಾರ್ದು, ನಾವು ಚೆನ್ನಾಗಿದ್ರೇ ಮಕ್ಕಳು ಚೆನ್ನಾಗಿರೋದು, ಅದು ಒಂದನೇ ಪಾಯಿಂಟು. ಮಕ್ಕಳು ಚೆನ್ನಾಗಿದ್ರೇ ನಾವು ಚೆನ್ನಾಗಿರೋದು. ಯಾಕಂದರೆ ನಾವೆಲ್ಲ ಮಾಡ್ತಿರೋದು ಯಾರಿಗೋಸ್ಕರ? ಮಕ್ಕಳಿಗೋಸ್ಕರ. ನಾವೆಲ್ಲ ದುಡಿಯೋದು ಯಾರಿಗೋಸ್ಕರ? ಮಕ್ಕಳಿಗೋಸ್ಕರ. ನಮ್ಮ ತಂದೆ ತಾಯಿನೂ ಎಲ್ಲ ಕಷ್ಟಪಟ್ಟಿರೋದು ನಮಗೋಸ್ಕರನೇ, ನಾವು ಕಷ್ಟಪಡ್ತಿರೋದು ನಮ್ಮ ಮಕ್ಕಳಿಗೋಸ್ಕರನೇ. ನಾವು ಕಷ್ಟಪಡೋದ್ರಲ್ಲಿ ನಮ್ಮ ಬ್ಯುಸಿ ಲೈಫಲ್ಲಿ ನಾವು ನಮ್ಮ ಮಕ್ಕಳ ಹೆಲ್ತ್ ಕಡೆನೇ ಕಾನ್ಸಂಟ್ರೇಟ್ ಮಾಡಲಿಲ್ಲ ಅಂದರೆ ಎಲ್ಲ ದುಡ್ದು ವೇಸ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ನಮ್ಮ ಬ್ಯುಸಿ ಸ್ಕೆಡ್ಯೂಲ್ ನಮಗೆ ಎಷ್ಟೇ ಸ್ವಲ್ಪ ಕಷ್ಟ ಆದ್ರೂ ಮಕ್ಕಳಿಗೆ ಹೆಲ್ದಿ ಫುಡ್ಡನ್ನು ಕಟ್ಟಬೇಕು ಅಂತ ನನ್ನ ಅನಿಸಿಕೆ. ಚಪಾತಿ ಆಗಲಿ, ಈವನ್ ಚಪಾತಿ ಆದ್ರೂ ಗೋಧಿ ಎಲ್ಲ ಕಡೆ ಸಿಗುತ್ತೆ. ಗೋಧಿ ತಗೊಂಡು ಗಿರ್ನಿಗೆ ಮಿಲ್ಲಿಗೆ ಹಾಕ್ಸ್ಕೊಂಡು ಬನ್ನಿ ಹಿಟ್ಟು. ಈವನ್ ಜೋಳ ತೊಗೊಂಡು ಮಿಲ್ಲಿಗೆ ಹಾಕ್ಸ್ಕೊಂಡು ಬನ್ನಿ. ಯಾಕಂದರೆ ನಾವು ಎಲ್ಲ ತಿಂತಾ ಇರೋದು ಇವಾಗ ಕೆಮಿಕಲ್ಸೇ, ಕೆಮಿಕಲ್ ಪ್ರಾಡಕ್ಟ್. ಆದಷ್ಟು ನಾವು ಅದನ್ನು ಕಂಟ್ರೋಲ್ ಮಾಡೋಣ. ನಮ್ಮ ಕೈಲಿ ಎಷ್ಟು ಸಾಧ್ಯದನೋ ಅಷ್ಟು ಮಕ್ಕಳಿಗೆ ಹೆಲ್ದಿ ಫ್ರೂಟ್ಸು ಡೈಲಿ. ಒಬ್ಬರು ಕ್ಯಾನ್ಸರ್ ಸ್ಪೆಷಲಿಸ್ಟ್ ಡಾಕ್ಟರ್ ಹೇಳಿರೋದು, ಮಕ್ಕಳಿಗೆ 1 to 2 pieces papaya daily ಕೊಡಿ. ಆಮೇಲೆ ಗೋವಾ ಪೇರ್ಲ ಹಣ್ಣು, ಕನ್ನಡದಲ್ಲಿ ಹೇಳ್ತೀವಿ ನಾವು ಪೇರು ಹಣ್ಣು. ಹಳ್ಳಿ ಕಡೆಯಲ್ಲಂತೂ ಇಲ್ಲಿ ಬೆಂಗಳೂರಲ್ಲಿ 50 to 60 rupees KG. ಬೆಂಗಳೂರಲ್ಲಿ ಅಂದರೆ ಬೆಂಗಳೂರಲ್ಲೇ 50 to 60 rupees KG. ಹಳ್ಳಿಗಳಲ್ಲಿ 1 ರುಪಿಗೂ ಯಾರೂ ತಗೊಳ್ಳಲ್ಲ ಸಂತೆಲ್ಲ, ಅದನ್ನು ಹಾಗೆ ಬಿದ್ದು ಹೋಗ್ತಾ ಇರತ್ತೆ. ಯಾರು ಹಳ್ಳಿಲಿ ಮಕ್ಕಳು ಇರೋರು ಗಿಡ ಏರಿ ಹತ್ಕೊಂಡು ತಿಂತಾರೆ. ಆದರೆ ಅದೇ ಥರ ಇಲ್ಲಿ ಮಕ್ಕಳು ಅದನ್ನು ತಿನ್ನೋಕ್ಕೆ ಇಷ್ಟನೇ ಪಡಲ್ಲ. ಯಾಕಂದರೆ ಇವಾಗ ಸ್ಕೂಲ್ ಎನ್ವಿರಾನ್ಮೆಂಟ್ ಹೆಂಗಾಗ್ಬಿಟ್ಟಿದೆ ಅಂದರೆ, ಬೇರೆ ಬೇರೆ ಎಲ್ಲ ಸ್ಟೇಟ್ ಕಡೆದೆಲ್ಲ ಮಕ್ಕಳು ಇರ್ತಾರೆ. ಆ ಮಗು ಏನು ತಂದಿದೆ, ಇವನೇನು ತಂದಿದ್ದಾನೆ ಬಾಕ್ಸ್ಗೆ ನೋಡೋದು. ಅವ್ರಿಗೆ ಬ್ರೆಡ್ಡು, ಜಾಮು, ಈ ಥರ ಕಲರ್ ಕಲರ್ ಎಲ್ಲ ಐಟಮ್ಸ್ ಯಾರು ತಂದಿರ್ತಾರೋ ಅವ್ರದ್ದೇ ಚೆನ್ನಾಗಿದೆ ಬಾಕ್ಸ್ ಅಂತ ತಲೆಯಲ್ಲಿ ಕೂತ್ಬಿಟ್ಟಿದೆ ಮಕ್ಕಳಿಗೆ. ಆದರೆ ಅದು ಅಲ್ಲ. ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ಏನು ತಿಂತಿದ್ವಿ? ನಾವೆಲ್ಲ ಸ್ಕೂಲಿಂದ ಬಂದಮೇಲೆ ನಮ್ಮ ಅಪ್ಪ ಅಮ್ಮ ನಮಗೆಲ್ಲ ಏನು ಕೊಡ್ತಿದ್ರು? ಚುರುಮುರಿ ಅಂದರೆ ಮಂಡಕ್ಕಿ, ಹೆಸರಿನ ಉಂಡೆ, ಆಮೇಲೆ ಇದ್ರದ್ದು ಗೋಧಿ ಉಂಡೆ ತುಪ್ಪದಲ್ಲಿ ಕಟ್ಟಿರೋದು, ಈ ಥರ ತಿಂತಿದ್ವಿ. ಆಮೇಲೆ ಸಾಯಂಕಾಲ ಬಿಸಿ ಬಿಸಿ ಅನ್ನ, ಅದು ಬಿಸಿ ಬಿಸಿ ಅನ್ನ, ತುಪ್ಪ, ಚಟ್ನಿ ಪುಡಿ, ವೆಜಿಟೇಬಲ್ ಏನು ಮಾಡಿರ್ತಾರೋ ಅದು ಸೊಪ್ಪು ಎಲ್ಲ ಹಾಕ್ಕೊಂಡು ತಿಂತಿದ್ವಿ. ಅದನ್ನೇ ನಾವು ಲಂಚ್ ಬಾಕ್ಸಿಗೆಲ್ಲ ರೊಟ್ಟಿ, ಅನ್ನ, ಮೊಸರು, ಆಮೇಲೆ ಮಜ್ಜಿಗೆ ಈ ಥರ ಎಲ್ಲ ತೊಗೊಂಡೋಗ್ತಿದ್ವಿ. ಅದನ್ನೇ ಯಾಕೆ ನಾವು ನಮ್ಮ ಮಕ್ಕಳಿಗೆ ಪ್ರೊವೈಡ್ ಮಾಡ್ತಿಲ್ಲ? ಈ ಅಂದರೆ ಏನು ಸ್ಟೈಲಿಶು ಇದೇನೋ ಮಾಡರ್ನ್ ಬಂದ್ಬಿಟ್ಟು, ಸರಿ ನೀವು ಎಲ್ಲ ಥರದ್ರಲ್ಲಿ ಮಾಡಿ, ಬಟ್ಟೆ ಹಾಕೋದ್ರಲ್ಲಿ ಮಾಡಿ, ನೀವು ಚೆನ್ನಾಗಿದ್ರೇ ಚೆನ್ನಾಗಿ ಬಟ್ಟೆ ಹಾಕೊಂಡ್ರೆ ಚೆನ್ನಾಗಿ ಕಾಣೋದಲ್ವಾ? ತಿನ್ನೋದೇ ಸರಿಯಾಗಿಲ್ಲ ಅಂದಮೇಲೆ ಎಲ್ಲ ತೊಗೊಂಡು ಏನು ಮಾಡೋದು ಅಂತ ನನ್ನ ಅಭಿಪ್ರಾಯ. ಸೊ ಎಲ್ಲ ತಾಯಂದ್ರಿಗೆ ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ, ಮಕ್ಕಳಿಗೆ ಆದಷ್ಟು ಜಂಕ್ ಫುಡ್ಡನ್ನು, ಮೈದಾ ಪ್ರಾಡಕ್ಟ್ಸ್ನ ಬಾಕ್ಸ್ಗೆ ಕಟ್ಟೋದು, ಪ್ರಿಪೇರ್ ಮಾಡೋದು ಸ್ಟಾಪ್ ಮಾಡಿ. ಸೊ ನೀವು ಹೆಲ್ದಿ ಫುಡ್ ಪ್ರಿಪೇರ್ ಮಾಡೋದನ್ನು ಈವನ್ ಎಲ್ಲ ಯಾರು ಯೂಟ್ಯೂಬ್ ಮಾಡೋರಿರಲಿ, ಇನ್ಸ್ಟಾಗ್ರಾಮ್ ಮಾಡೋರಿರಲಿ, ಚೆನ್ನಾಗಿ ಅಂದರೆ ಈ ಥರ ಬಾಕ್ಸ್ ಪ್ರಿಪೇರ್ ಮಾಡೋದನ್ನು ತೋರಿಸಿ ಹೊರತು ಯಾರು ಬ್ರೆಡ್ ಜಾಮ್ ಮಾಡೋದು, ಸ್ಯಾಂಡ್ವಿಚ್ ಮಾಡೋದು, ಆ ರೋಲ್ ಮಾಡಿದೆ ಈ ರೋಲ್ ಮಾಡಿದೆ ಅಂತ ತೋರಿಸಿದ್ರೆ ಮಕ್ಳಿಗೆ ಚೆನ್ನಾಗಿ ಕಾಣಿಸುತ್ತೆ ಇವಾಗ. ಆದರೆ ಹೆಲ್ತ್ ಮೇಲೆ ಎಷ್ಟೊಂದು ಕೆಟ್ಟ ಪರಿಣಾಮ ಬೀರ್ತಾ ಇದೆ. ನೀವು ಒಂದು ಸಾರ್ತಿ ಎಲ್ಲಾದರೂ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಹೋಗಿ ಬಂದರೆ ಆವಾಗ ಗೊತ್ತಾಗತ್ತೆ ನಮ್ಮ ಜೀವನ ಏನೂ ಇಲ್ಲ ಅಂತ ಹೇಳಿ. ಸೊ ದಯವಿಟ್ಟು ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಮಕ್ಕಳಿಗಾಗಲಿ ನೀವಾಗಲಿ, ಎಸ್ಪೆಷಲಿ ಮಕ್ಕಳ ಬಾಕ್ಸಿಗೆ ಸ್ಟಾಪ್ ಮಾಡಿ. ನಾನು ಅದನ್ನು ನಾಳೆಯಿಂದ ನಾನು ಅಳವಡಿಸ್ಕೊ, ಇಷ್ಟು ದಿನ ಆಗಿದ್ದಾಗೋಯ್ತು, ನಾವು ನಮ್ಮ ಏನು ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡೋದಾಗಲಿ ಆಗ್ತಾ ಇಲ್ಲ, ಎಲ್ಲ ಮನೆನೂ ಆಫೀಸು ಎಲ್ಲ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಏನೇನೋ ಕಟ್ಬಿಡ್ತೀವಿ. ಆದರೆ ನಮಗೆ ಇವಾಗ ಒಂಥರ ಜ್ಞಾನೋದಯ ಆಗಿದೆ. ನನಗಂತೂ ಎಸ್ಪೆಷಲಿ ನಾನು ನನ್ನ ಫ್ರೆಂಡ್ಸು ಎಲ್ಲರೂ ಅದನ್ನೇ ಮಾತಾಡ್ಕೋತಾ ಇದ್ವಿ. ಏನೇ ಆದರೂ ಮನೇಲಿ ಅನ್ನ ಸಾಂಬಾರು ತಿನ್ಬೇಕು ಹೊರತು ಮಕ್ಕಳಿಗೆ ಚಾಕ್ಲೇಟ್ಸು, ಮೈದಾ ಪ್ರಾಡಕ್ಟ್ಸು ಏನೇನು ಕೊಡಬಾರ್ದು. ಫ್ರೂಟ್ಸ್ಗಳನ್ನು ಕೊಡಬೇಕು. ಈವನ್ ಚಿಕನ್ ಆದ್ರೂ ಒಳ್ಳೇದನ್ನು ತಂದು ಕೊಡಿ ಮಕ್ಕಳಿಗೆ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮೆಲ್ರಿಗೂ ನನ್ನ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಸೊ ನನ್ನ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆದಲ್ಲಿ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.